ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಏನೇ ಬರಲಿ, ಏನೇ ಬರಲಿ. ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ, ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ.
ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿಯ ಅಮಿತ್ ಶಾಗೆ, ಬಿಜೆಪಿಯ ಅಮಿತ್ ಶಾಗೆ, ಬಿಜೆಪಿಯ.
ಈ ದೇಶ ಕಂಡಂತಹ, ಈ ಪ್ರಪಂಚ ಕಂಡಂತಹ, ಪ್ರಪಂಚದಲ್ಲಿಯೇ ವಿಶೇಷವಾಗಿರ್ತಕ್ಕಂಥ, ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ, ಎಲ್ಲ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಇಂದ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರೂ ಹಕ್ಕು ಸಿಗ್ತಾ ಇದೆ ಇವತ್ತು. ಬಂಧುಗಳೇ, ಇಂಥ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಗೃಹಮಂತ್ರಿ, ಬಿಜೆಪಿಯ ಗೃಹಮಂತ್ರಿ ಸನ್ಮಾನ್ಯ ನರೇ ನರೇ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಪ್ತರು, ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಿನ್ನೆ ಏನ್ ಮಾತಾಡಿದ್ದಾರೆ? ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ. ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನು ಬಿಟ್ಟು ದೇವರಂತ ಸ್ಮರಣೆ ಮಾಡಿದರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಳ ಇರ್ತದೆ ಅಂತೇಳಿ ಇವತ್ತು ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ. ಬಂಧುಗಳೇ, ಭಾರತ ದೇಶದ ಸುಮಾರು ನೂರ ನಲವತ್ತು ಕೋಟಿ ಜನ ಇವತ್ತು ಅಂಬೇಡ್ಕರ್ ಜಪ ಮಾಡೋದ್ರಿಂದ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಜೀತ ಮಾಡಬೇಕಾಗಿತ್ತು. ನಾವೆಲ್ಲ ಜನ ಉಳ್ಳವರ ಮನೆ ಬಾಗಿಲನ್ನ ಕಾಯಬೇಕಾಗಿತ್ತು. ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ವಿ? ಹೊಟ್ಟೆ ಊಟ ಇಲ್ಲದೆ, ಉಡಲು ಬಟ್ಟೆ ಇಲ್ಲದೆ, ಕೆಲಸ ಮಾಡಲು ಕೆಲಸವಿಲ್ಲದೆ ನಾವು ಗುಲಾಮರಿಂದ ಬದುಕ್ತಾ ಇದ್ವಿ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಏನು ತುಳಿತಕ್ಕೊಳಗಾಗಿದ್ದಾರೆ ಆ ಎಲ್ಲಾ ಜನರ ರಕ್ಷಣೆ ಮಾಡಬೇಕು ಅಂತ ಹೇಳಿ ಕೇವಲ ದಲಿತರನ್ನು ಮಾತ್ರ ಅಲ್ಲ, ಪ್ರತಿಯೊಬ್ಬ ಜಾತಿಯನ್ನು ಕೂಡ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಮೈನಾರಿಟಿಗಳು, ಕ್ರಿಶ್ಚಿಯನ್ನರವರು, ಪಾರ್ಸಿಗಳು, ಪ್ರತಿಯೊಬ್ಬ ಜಾತಿ ಕೂಡ.